ದಶರಥನನ್ನು ಹೊಗಳುವುದು. ಅಲ್ಲಿಂದ ರಾಮಾಯಣ ಕಾವ್ಯ ಪ್ರಾರಂಭ ಆಗ್ತಾ ಹೋಗ್ತದೆ. ಆ ದಶರಥ ರಾಜ್ಯಭಾರವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಯೋಧ್ಯೆ ಯಾವ ರೀತಿ ಇತ್ತು ಅಂತ, ನಿಜವಾಗಿಯೂ ಕೂಡ ಅಯೋಧ್ಯೆ ಅಂತ ಹೇಳಿದ್ರೆ ಇವತ್ತಿನ ನೆನ್ನೆಯ ಪಟ್ಟಣ ಅಲ್ವಂತೆ ಅದು. ಮತ್ತೆ ಈ ಮನ್ವಂತರ ಏನಿದೆ, ಸ್ವಯಂ ಈ ವೈವಸ್ವತ ಮನ್ವಂತರ, ಈ ವೈವಸ್ವತ ಮನ್ವಂತರದ ಆದಿಪುರುಷ ಯಾರು ಅಂತ ಹೇಳಿದ್ರೆ ವೈವಸ್ವತ ಮನು. ಆ ವೈವಸ್ವತ ಮನು ನಿರ್ಮಾಣ ಮಾಡಿದ ಪಟ್ಟಣ ಅಂತ ಹೇಳ್ತಾರೆ ವಾಲ್ಮೀಕಿಗಳು. ಮನುನಾ ಮಾನವೇಂದ್ರೇಣ ಯಾ ಪುರಿ ನಿರ್ಮಿತಾ ಸ್ವಯಂ ಅಂತ ವೈವಸ್ವತ ಮನು ತಾನು ನಿರ್ಮಾಣ ಮಾಡಿ ತಾನು ಇದ್ದ ನಂತರ ಆ ವಂಶದವರೆಲ್ಲರಿಗೂ ಕೂಡ ಅದೇ ರಾಜಧಾನಿಯಾಯಿತು. ಆ ವೈವಸ್ವತ ಮನು ಯಾವ ಪಟ್ಟಣವನ್ನು ನಿರ್ಮಾಣ ಮಾಡಿದ ಅದೇ ಅಯೋಧ್ಯೆ ಆಯಿತು. ಆ ಅಯೋಧ್ಯೆಯಲ್ಲಿ ದಶರಥ ತಾನು ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ಸೂರ್ಯವಂಶದಲ್ಲಿ ಬಂದಂತಹ ರಾಜ ಅವನು ರಾಜ್ಯಭಾರವನ್ನು ಮಾಡಬೇಕಾದ್ರೆ ಯಾರಿಗೆ ಯಾವುದಕ್ಕೂ ಕಮ್ಮಿ ಇರಲಿಲ್ವಂತೆ. ಪ್ರತಿಯೊಬ್ಬರು ಕೂಡ ಅಷ್ಟು ಧಾರ್ಮಿಕರಾಗಿದ್ದರಂತೆ. ಕಾರಣ ಏನಂದ್ರೆ ರಾಜನೇ ಪರಮ ಧಾರ್ಮಿಕ. ಯಥಾ ರಾಜ ತಥಾ ಪ್ರಜಾಹ ಅಂತ ಹೇಳ್ತೇವಲ್ವ, ಅದು ಅನ್ವರ್ಥವಾಗಿ ಹೊಂದುವಂತಹದ್ದು ದಶರಥನಿಗೆ. ಅವನು ಅಂಥ ಧಾರ್ಮಿಕ, ಅವನ ರಾಜ್ಯದಲ್ಲಿದ್ದ ಎಲ್ಲಾ ಪ್ರಜೆಗಳು ಅಷ್ಟು ಧಾರ್ಮಿಕರಾಗಿದ್ರಂತೆ. ವಾಲ್ಮೀಕಿಗಳು ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ ಅಂತ ಹೇಳಿದ್ರೆ, ಕಾಮೀವಾ ನಕದರಿಯೋವಾ ನೃಶಂಸ ಪುರುಷ ಕ್ವಚಿತ್ ದ್ರಷ್ಟುಂ ಶಕ್ಯಮಯೋಧ್ಯಾಯಾಂ ನ ವಿದ್ವಾನ್ ನ ಚ ನಾಸ್ತಿಕಃ. ಇಡೀ ಅಯೋಧ್ಯ ಪಟ್ಟಣದಲ್ಲಿ ಹುಡುಕಿದರೆ ಒಬ್ಬ ಕಾಮುಕನನ್ನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ವಂತೆ, ಒಬ್ಬ ದುಷ್ಟನನ್ನು ತೋರಿಸ್ಲಿಕ್ಕೆ ಅಥವಾ ಒಬ್ಬ ನಾಸ್ತಿಕನನ್ನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ವಂತೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅಷ್ಟು ಸರಿಯಾಗಿದ್ರು, ಅಷ್ಟು ಪ್ರಾಮಾಣಿಕವಾಗಿದ್ರು ಅಂತ ಹೇಳ್ತಾರೆ. ಮುದಿತಾಹ ಶೀಲವೃತ್ತಾಭ್ಯಾಂ ಮಹರ್ಷೇ ಇವಾಮಲಾಹ. ಪ್ರತಿಯೊಬ್ಬ ವ್ಯಕ್ತಿ ಋಷಿ ಋಷಿ ತುಲ್ಯವಾದ ಜೀವನವನ್ನು ನಡೆಸ್ತಾ ಇದ್ರಂತೆ. ದಶರಥ ರಾಜ್ಯಭಾರವನ್ನು ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಅಷ್ಟು ಋಷಿಗಳ ಹಾಗೆ ಪ್ರಾಮಾಣಿಕವಾಗಿ ಬದುಕ್ತಾ ಇದ್ರಂತೆ. ಎಲ್ಲರಲ್ಲೂ ಕೂಡ ಅಂಥ ನಡೆ ಅಂತ ಹೇಳಿದ್ರೆ ಶುದ್ಧವಾದಂತಹ ನಡೆ, ಶುದ್ಧವಾದಂತಹ ನುಡಿ, ನುಡಿ ಇದೇ ಋಷಿತುಲ್ಯವಾದ ಜೀವನ. ನಾವು ಯಾರನ್ನ ಋಷಿಗಳು ಅಂತ ಕರಿತೇವೆ ಅವರ ನಡೆ ನುಡಿ ಅಷ್ಟು ಪರಿಶುದ್ಧವಾಗಿರ್ತದೆ. ಅದಕ್ಕಾಗಿ ಅವರಿಗೆ ಅಂತಹ ತಾಕತ್ತಿರ್ತದೆ. ಪ್ರತಿಯೊಬ್ಬರು ಆ ರೀತಿ ಇದ್ರಂತೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಹಾಗಂತ ಋಷಿಗಳು ಅಂತ ಹೇಳಿದ್ಕೊಳ್ಳೆ ಏನೋ ಜಟೆ ಕಟ್ಕೊಂಡು ನಾರಮಡಿ ತೊಟ್ಕೊಂಡು ಅರ್ಧಂಬರ್ಧ ಆಹಾರ ತಿನ್ಕೊಂಡಿದ್ರ? ಹಾಗಲ್ಲ. ಪ್ರತಿಯೊಬ್ಬರು ಎಂಥ ಶ್ರೀಮಂತರಾಗಿದ್ರು ಅಂತ ಹೇಳಿದ್ರೆ, ಎಷ್ಟು ಚಂದ ರಾಮಾಯಣ ಹೇಳುತ್ತದೆ ಅಂತ ಹೇಳಿದ್ರೆ, ಯಾವನೊಬ್ಬನು ಕೂಡ ಕಿವಿಗೆಲ್ದಿದ್ದವನು ಇರ್ಲಿಲ್ವಂತೆ ನೋಡಿ ರಾಮಾಯಣದಲ್ಲಿ. ದಶರಥ ರಾಜ್ಯಭಾರ ಮಾಡ್ಬೇಕಾದ್ರೆ ಅಂದ್ರೆ ಕಿವಿಗೆ ಕೈಗೆ ಬಳೆ, ಕೈಗೆ ಬಳೆ ತೊಡದಂತಹ ಗಂಡಸಿರ್ಲಿಲ್ಲ ಅಂತ. ಹೆಂಗಸರಲ್ಲ, ನಮ್ಗೆ ಇವತ್ತೇನಂದ್ರೆ ಬಳೆ ಹಾಕೊಳ್ಳೋದು ಅಂದ್ರೆ ಹೆಂಗಸರು ಅಂತ. ಆದ್ರೆ ಹೇಳ್ತಾರೆ, ಒಬ್ಬ ಕಿವಿಗೆ ಕುಂಡಲ ಹಾಕದ, ಕೈಗೆ ಬಳೆ ಹಾಕದ, ಹಾರ ಹಾಕದ ವ್ಯಕ್ತಿಯೇ ಇರಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಪೇಟ ತೊಡದ, ಪೇಟ ತೊಡದ ವ್ಯಕ್ತಿಯೇ ಇರಲಿಲ್ವಂತೆ. ಪ್ರತಿಯೊಬ್ಬರು ಕೂಡ ಅಂಥ ಶ್ರೀಮಂತರಾಗಿದ್ರು ಅಂತ ಹೇಳ್ತಾರೆ. ನಾಸ್ತಿಕೋ ನಾನೃತಿ ವಾಪಿ ನ ಕಶ್ಚಿದ್ ಅಬಹು ಅಬಹುಶ್ರುತಃ ನಾಸೂಯಕೋ ವಾ ಚಾಶಕ್ತೋ ನಾ ವಿದ್ವಾನ್ ವಿದ್ಯತೆ ಕುಚಿತ್. ಇಡೀ ಅಯೋಧ್ಯೆಯಲ್ಲಿ ಹುಡುಕಿದ್ರೆ ಒಬ್ಬ ನಾಸ್ತಿಕ ಇಲ್ಲ, ಇಡೀ ಅಯೋಧ್ಯೆಯಲ್ಲಿ ಹುಡುಕಿದ್ರೆ ಯಾವನು ಕೂಡ ದಡ್ಡ ಇಲ್ಲ, ಎಲ್ಲರೂ ಕೂಡ ಅಷ್ಟು ತಿಳ್ಕೊಂಡ ಜ್ಞಾನಿಗಳಂತೆ. ಹೇಗೆ ಅಂದ್ರೆ ನಮ್ಮ ಹಾಗೆ, ನಮ್ಮಲ್ಲಿ ಇವತ್ತು ಎಲ್ಲರೂ ತಿಳ್ಕೊಳ್ದವ್ರೆ. ಎಷ್ಟು ಅಂದ್ರೆ ಗೊತ್ತಿಲ್ಲ ಅಂತ ಅನ್ನೋದು ಗೊತ್ತಿಲ್ಲದೆ ಇರುವವರು ನಾವು. ಆದ್ರೆ ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಿದ್ರಂತೆ. ಎಲ್ಲ ಅಲ್ಪ ಸ್ವಲ್ಪ ಕೇಳಿದವರು ಅಂತಾನೆ ಇರಲಿಲ್ವಂತೆ. ಪ್ರತಿಯೊಬ್ಬರು ಪರ್ಫೆಕ್ಟ್ ಜ್ಞಾನ, ಒಳ್ಳೆ ಜ್ಞಾನ, ಹಾಗೆ ಅಷ್ಟೇ ಬಲ, ಒಳ್ಳೆ ಪ್ರತಿಯೊಬ್ಬರು ಬಲಿಷ್ಠರಾಗಿದ್ರಂತೆ. ಒಬ್ಬನನ್ನು ಕಂಡು ಇನ್ನೊಬ್ಬ ಯಾವತ್ತೂ ಅಸೂಯೆ ಪಡ್ತಾ ಇರಲಿಲ್ವಂತೆ, ಹೊಟ್ಟೆಗಿಚ್ಚು ಪಡ್ತಾ ಇರಲಿಲ್ವಂತೆ. ಬರೀ ತಿಳ್ಕೊಂಡವರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಅಂಥ ವಿದ್ವತ್ತೆ ಉಳ್ಳವರಾಗಿದ್ರಂತೆ, ಮಹಾವಿದ್ವಾಂಸರು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ. ಹೀಗೆ ದಶರಥ ತಾನು ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ. ಪ್ರತಿಯೊಂದು ವರ್ಣದವರಿಗೂ ತಾನು ನ್ಯಾಯವನ್ನು ಒದಗಿಸ್ತಾ ಇದ್ದಾನೆ. ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ನಾಲ್ಕು ವರ್ಣದವರು ಕೂಡ ನೆಮ್ಮದಿಯಿಂದಿದ್ದಾರಂತೆ. ಈ ದಶರಥನಿಗೆ ಎಂಟು ಮಂದಿ ಅಮಾತ್ಯರು ಅಂತ ಹೇಳ್ತಾರೆ. ದೃಷ್ಟಿ ಜಯಂತಹ ವಿಜಯ ಸುರಾಷ್ಟ್ರ ರಾಷ್ಟ್ರ ಸುರಾಷ್ಟ್ರೋ ರಾಷ್ಟ್ರವರ್ಧನ ಅಕೋಪೋ ಧರ್ಮಪಾಲಶ್ಚ ಸುಮಂತ್ರಶ್ಚಾಷ್ಟಮೋರ್ಥವಿತ್. ಆ ಎಂಟು ಮಂದಿಯಲ್ಲಿ ಒಬ್ಬ ಸುಮಂತ್ರ, ಇವನು ಸ್ವಲ್ಪ ಹೆಚ್ಚು ಪ್ರಸಿದ್ಧನಾದವ ಉಳಿದ ಎಲ್ಲ ಅಮಾತ್ಯರಿಂದ. ಹಾಗೆ ಇಬ್ಬರು ಪುರೋಹಿತರು, ವಿಶೇಷವಾಗಿ ಗುರುಸ್ಥಾನದಲ್ಲಿರುವವರಿಬ್ಬರು. ಒಬ್ಬರು ಕುಲಪುರೋಹಿತರಾದಂತಹ ವಸಿಷ್ಠರು, ಇನ್ನೊಬ್ಬರು ವಾಮದೇವರು. ವಸಿಷ್ಠ ಹಾಗೂ ವಾಮದೇವ ಇವರಿಬ್ಬರು ಇವರ ಕುಲಪುರೋಹಿತರು ಗುರುಸ್ಥಾನದಲ್ಲಿರುವಂಥವನು ದಶರಥನದ್ದು. ಉಳಿದ ಹಾಗೆ ಸುಯಜ್ಞೋಪ್ಯಥ ಜಾಬಾಲಿಹಿ ಕಶ್ಯಪೋಪ್ಯಥ ಗೌತಮಃ ಮಾರ್ಕಂಡೇಯಸ್ತು ದೀರ್ಘಾಯು ತಥಾ ಕಾತ್ಯಾಯನೋ ದ್ವಿಜಃ ಏತೇರ್ಮಹರ್ಷಿಭಿರ್ನಿತ್ಯಂ ಋತ್ವಿಜಸ್ತಸ್ಯ ಪೂರ್ವಕಾಃ. ಇಷ್ಟಲ್ಲದೆ ಇನ್ನೂ ಮಂದಿ ಕೆಲವು ಋಷಿಮುನಿಗಳು, ಅವರೊಟ್ಟಿಗೆ ಯಾವತ್ತು ದಶರಥ ತಾನು ಚರ್ಚೆ ಮಾಡ್ತಾ ಇದ್ದ. ಅದಕ್ಕೆ ಅವರು ಮಂತ್ರಿ ಸ್ಥಾನದಲ್ಲಿದ್ದವರು. ಮಂತ್ರಿಗಳು ಅಂದ್ರೆ ಯಾವತ್ತು ಅವರೊತ್ತಿಗೆ ಮಂತ್ರಾಲೋಚನೆ ಮಾಡುವುದು, ಅಂದ್ರೆ ಸಜೆಷನ್ಸ್ ಸಜೆಷನ್ಸ್ ಕೇಳುವುದು ಅವರಿಂದ. ಸುಯಜ್ಞ, ಹಾಗೆ ಜಾಬಾಲಿ, ಕಶ್ಯಪ, ಗೌತಮರು, ಮಾರ್ಕಂಡೇಯರು ಇವರೆಲ್ಲ ಆ ದಶರಥನ ಆಶ್ರಮದಲ್ಲಿ, ಆ ಇದರಲ್ಲಿ ಆಸ್ಥಾನದಲ್ಲಿದ್ದರಂತೆ. ಮಂತ್ರಿಗಳು, ಇವನ ಅಮಾತ್ಯರು, ಎಂಟು ಮಂದಿ ಅಮಾತ್ಯರು. ಯಾವ ರೀತಿ ಇದ್ರು ಅಂದ್ರೆ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಸಚಿವರು, ಮಂತ್ರಿಗಳು ಹೇಗಿದ್ರು ಹೇಳ್ತಾರೆ ನೋಡಿ. ಇಡೀ ರಾಷ್ಟ್ರದಲ್ಲಿ ಏನೇನಾಗುತ್ತದೆ ಎಲ್ಲವೂ ಕೂಡ ಇವರಿಗೆ ಗೊತ್ತಾಗ್ತಾ ಇತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ತೇಷಾಂ ಅವಿದಿತಂ ಕಿಂಚಿತು ಸ್ವೇಷು ನಾಸ್ತಿ ಪರೇಶು ವಾ ಕ್ರಿಯಮಾಣಂ ಕೃತಂ ವಾಪಿ ಚಾರೇಣಾಪಿ ಚಿಕೀರ್ಷಿತಂ. ಎಷ್ಟು ಹೇಳ್ತಾರೆ ಅಂದ್ರೆ ಇಡೀ ಊರಿನ ಜನ, ದೇಶದ ಜನ ಮಾಡುವುದಲ್ಲ, ಈ ಎಲ್ಲ ವಾರ್ತೆಗಳನ್ನು ತಂದು ಒದಗಿಸುವವರು ಯಾರು ಅಂದ್ರೆ ಗೂಢಚರರು.
ಆ ಗೂಢಚರರು ಏನ್ ಮಾಡ್ತಾರೆ ಅದು ಕೂಡ ಇವ್ರಿಗೆ ಗೊತ್ತಿತ್ತಂತೆ. ನಮಗೆ ಅಂತ ಹೇಳಿದ್ರೆ ಗೂಢಚರರು ನಂಬಿಡ್ತೇವೆ, ಸಿ ಬಿ ಐ ಅಂದ್ರೆ ನಂಬಿಡ್ತೇವೆ ನಾವು, ಅದೇನ್ ಮೋಸ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಆದ್ರೆ ಇವರು ಹಾಗಲ್ವಂತೆ. ಎಂಥ ಸಚಿವರಾಗಿದ್ರು, ಮಂತ್ರಿಗಳಾಗಿದ್ರು ಅಂದ್ರೆ ಇಡೀ ದೇಶದ ಒಂದು ಮೂಲೆ ಮೂಲೆಯಲ್ಲಿ ಏನೇನು ಆಗು ಹೋಗುಗಳಾಗ್ತದೆ ಎಲ್ಲ ಗೂಢಚರರ ಮೂಲಕ ತಿಳ್ಕೊಳ್ತಾ ಇದ್ರು ಈ ಎಲ್ಲ ಮಂತ್ರಿಗಳು. ಅಷ್ಟು ಮಾತ್ರ ಅಲ್ಲ, ಗೂಢಚರರು ಏನು ಮಾಡ್ತಾರೆ ಅವರನ್ನ ನೋಡ್ಕೊಳ್ಳಿಕ್ಕೆ ಇನ್ನೊಬ್ಬ ಇದ್ದ. ಅದರಿಂದಾಗಿ ಗೂಢಚರರ ರಹಸ್ಯವೂ ಕೂಡ ಗೂಢವಾಗಿ ಇವರಿಗೆ ಗೊತ್ತಾಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ನೋಡ್ಕೊಳ್ತಾ ಇದ್ರಂತೆ ಪ್ರತಿಯೊಬ್ರು. ಮತ್ತೆ ಯಾರಿಗೆ ಯಾವ ರೀತಿ ಬೇಕೋ ಆ ರೀತಿ, ಒಳ್ಳೆಯವರಿಗೆ ಒಳ್ಳೆ ರೀತಿಯಿಂದ, ಕೆಟ್ಟವರಿಗೆ ಕೆಟ್ಟ ರೀತಿಯಿಂದ, ಆ ರೀತಿ ಬಹಳ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಾ ಇದ್ರು. ಅದರಿಂದ ದಶರಥನ ರಾಜ್ಯಭಾರ ಅಂತ ಹೇಳಿದ್ರೆ ಯಾರಿಗೆ ಯಾವುದಕ್ಕೂ ಕೊರತೆ ಇಲ್ಲ. ಸ್ವತಃ ದಶರಥನಿಗೆ ಯಾವುದರದ್ದು ಕೊರತೆ ಇಲ್ಲ, ಅಷ್ಟು ಆನಂದವಾಗಿದ್ದ. ಆದರೆ ದೊಡ್ಡ ಅದು ಒಂದೇ ಒಂದು ಕೊರತೆ ಅವನಿಗೆ, ಉಳಿದ ಯಾವ ಕೊರತೆ.